ಅಪ್ರಾಪ್ತ ಬಾಲಕರು ಯಾರು ಗಾಡಿ ಡ್ರೈವ್ ಮಾಡ್ತಾ ಇದ್ದಾರೆ, ನಾವು ಅವ್ರ ಮೇಲೆ ಒಂದು ಸ್ಪೆಷಲ್ ಡ್ರೈವ್ ರೆಡಿ ಸ್ಟಾರ್ಟ್ ಮಾಡಿದ್ದೀವಿ ನಮ್ಮ ಡಿಸ್ಟಿಕಲ್ಲಿ. ಮೊದಲೇ ಹಿಂದೆ ವಾರಿಂದ ನಡ್ತಾ ಇದೆ ಅದು ಬೇರೆ ಬೇರೆ ಸ್ಟೇಷನ್ಸ್ ವತಿಯಿಂದ. ಆ, ನಿನ್ನೆ ಕೂಡ ನಾವು chickballapur around ನಲ್ವತ್ತು ವೆಹಿಕಲ್ಸ್ ಸೀಸ್ ಮಾಡಿ ಪೇರೆಂಟ್ಸ್ಗೆ ಕರೆದಿದ್ದೀವಿ ಸ್ಟೇಷನಲ್ಲಿ. ಅದೇ ಥರ ಬಾಗೇಪಲ್ಲಿಯಲ್ಲಿ ನಲ್ವತ್ತು ವೆಹಿಕಲ್ಸ್, ಚಿಕ್ಕಬಲ್ ಚಿಂತಾಮಣಿಯಲ್ಲಿ ಇಪ್ಪತ್ತು ವೆಹಿಕಲ್ಸ್. ಯಾರು ಮಕ್ಕಳು ಗಾಡಿ ಡ್ರೈವ್ ಮಾಡ್ತಾ ಇದ್ದಾರೆ ಅಂದರೆ ಅವರ ಹತ್ರ ಲೈಸೆನ್ಸ್ ಇಲ್ಲ ಅಥವಾ ಹದಿನೆಂಟಿಂದ ಕಡಿಮೆ ಏಜ್ ಇದೆ ಅವರದು, ಅವರಿಗೆ ಗಾಡಿ ಸೀಸ್ ಮಾಡಿ ಸ್ಟೇಷನ್ ಕರ್ಕೊಂಡ್ ಬಂದಿದ್ದೀವಿ. ಸ್ಟೇಷನಲ್ಲಿ ಅವ್ರ ಪೇರೆಂಟ್ಸ್ಗೆ ಕರೆದು ಅವ್ರ ಜೊತೆ ಮಾತಾಡಿದ್ದೀವಿ. ಮೋಟಾರ್ ವೆಹಿಕಲ್ ಆ್ಯಕ್ಟ್ ಪ್ರಕಾರ ಏನು ಕಾನೂನು ಇದೆಯಾ, ಇಪ್ಪತ್ತೈದು ಸಾವಿರ ಫೈನ್ ಇದೆ, ಮೂರು ವರ್ಷದ್ದು ಸಜಾ ಇದೆ, ಲೈಸೆನ್ಸ್ ಕ್ಯಾನ್ಸಲ್ ಆಗುತ್ತೆ, ಗಾಡಿ ಸೀಸ್ ಆಗುತ್ತೆ, ಅದು ವಿಚಾರ ಎಲ್ಲ ವಿಚಾರ ತಿಳಿಸಿದ್ದೀವಿ. ಮತ್ತೆ ಅವರೆಲ್ಲರ ಜೊತೆ ಮನವಿ ಮಾಡಿದ್ದೀವಿ, ದಯವಿಟ್ಟು ಮಕ್ಕಳಿಗೆ ಈ ಥರ ಗಾಡಿ ಕೊಡಬಾರ್ದು, ಸುಮಾರು ಆಕ್ಸಿಡೆಂಟ್ಸ್ ಆಗ್ತಾ ಇದೆ, ಮತ್ತೆ ಕಾನೂನು ಕಾನೂನು ಪಾಲನೆ ಮಾಡಬೇಕು, ಕಾನೂನು ಬಾಹಿರಾಗಿ ಈ ಥರ ಕೆಲಸ ಮಾಡಬಾರ್ದು. ಸೊ ಈ ಥರ ಎಚ್ಚರಿಕೆ ಕೊಟ್ಟಿದ್ದೀವಿ. ಡೆಫಿನೆಟ್ಲಿ ಇದನ್ನು ಕಂಟಿನ್ಯೂ ಮಾಡ್ತೀವಿ. ಮತ್ತೆ ಆಮೇಲೆ ಕೂಡ ಚೇಂಜ್ ಆಗಲ್ಲ ಜನದು ಆಟಿಟ್ಯೂಡ್ಗೆ, ಸೊ ಆಮೇಲೆ ಅವ್ರ ಮೇಲೆ ಕೇಸಸ್ ರಿಜಿಸ್ಟರ್ ಮಾಡ್ತೀವಿ.
ಎಷ್ಟು ಪ್ರಕರಣ ದಾಖಲಾಗಿದೆ ಸರ್?
ನಾವು ಸ್ಟಾರ್ಟಿಂಗ್ ಅಲ್ಲಿ ಮೂರು ಕೇಸಸ್ ರಿಜಿಸ್ಟರ್ ಮಾಡಿದ್ದೀವಿ chickballapur. ಆಮೇಲೆ ನಾವು ಸ್ವಲ್ಪ ಅವೇರ್ನೆಸ್ ಮೊದಲೇ ಕ್ರಿಯೇಟ್ ಮಾಡಬೇಕು, ಅರಿವು ಕಾರ್ಯಕ್ರಮ ಮಾಡಬೇಕು. ಈ ಕಾರಣ ಬಗ್ಗೆ ನಾವು ಸೀಸ್ ಮಾಡ್ತಾ ಇದ್ದೀವಿ ಗಾಡಿ, ಮಕ್ಕಳಿಗೆ ಮತ್ತೆ ಪೇರೆಂಟ್ಸ್ಗೆ ಕರೆದು ಅವರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಬಟ್ ನೆಕ್ಸ್ಟ್ ವೀಕ್ ಇಂದ ನಾವು ಕಂಟಿನ್ಯೂಸ್ ಆಗಿ ಕೇಸಸ್ ಮಾಡ್ತೀವಿ.
ಈ ಭಾಗದಲ್ಲಿ
ಪೋಕ್ಸೋ ಪೋಕ್ಸೋ ಪ್ರಕರಣಗಳು ಹೆಚ್ಚಾಗ್ತಾ ಇದೆ. ಸೊ ಇಲ್ಲಿ ಅವೇರ್ನೆಸ್ ಎಷ್ಟು ಹೆಚ್ಚಾಗ್ತಾ ಇದೆಯೋ ಅದು ಅಷ್ಟೇ ಹೆಚ್ಚಾಗ್ತಾ ಇದೆ.
ನೋಡಿ, ಪೋಕ್ಸೋ ಕೇಸ್ ವಿಚಾರ ಬಗ್ಗೆ ಎಲ್ಲ ಬೇರೆ ಬೇರೆ ಡಿಪಾರ್ಟ್ಮೆಂಟ್ ಡಿಪಾರ್ಟ್ಮೆಂಟ್ ಜೊತೆಯಿಂದ ಕೂಡ ನಮಗೆ ಸಹಕಾರ ಬೇಕು. ಮಾನ್ಯ ಡಿ ಸಿ ಸರ್ ಜೊತೆ ನಾವು ನಾವು ಡಿಸ್ಕಸ್ ಮಾಡಿದ್ದೀವಿ. ಆ, ನಾವು ಒಂದು ಜಾಯಿಂಟ್ ಟೀಮ್ ಮಾಡಿ ಆ, ಇದನ್ನು ಟ್ಯಾಕಲ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದೀವಿ. ಬೇಸಿಕ್ಲಿ ಎಜುಕೇಷನ್ ಡಿಪಾರ್ಟ್ಮೆಂಟ್ ಇದೆ, ಹೆಲ್ತ್ ಡಿಪಾರ್ಟ್ಮೆಂಟ್ ಇದೆ. ಅದೇ ಥರ ಊರಲ್ಲಿ ನಾವು ನೋಡ್ತಾ ಇದ್ದೀವಿ, ಆಶಾ ಕಾರ್ಯಕರ್ತ ಇದ್ದಾರೆ, ಪಿ ಡಿ ಒಸ್ ಇರ್ತಾರೆ, ವಿಲೇಜ್ ಅಸಿಸ್ಟೆಂಟ್ ಇರ್ತಾರೆ, ನಮ್ಮ police ಬೀಟ್ ಸಿಬ್ಬಂದಿ ಇರ್ತಾರೆ. ಅವರಿಗೆ ಜೊತೆಗೆ ಕಲಿಸಿ ಸ್ಕೂಲಲ್ಲಿ ಮಕ್ಕಳ ಜೊತೆ ಮಾತಾಡ್ತಾ ಇದ್ದೀವಿ. ಅದೇ ಥರ ಪೇರೆಂಟ್ ಜೊತೆ ಮನವಿ ಮಾಡ್ತಾ ಇದ್ದೀವಿ ಕಿ ಬಾಲ್ಯ ವಿವಾಹ ಯಾವುದು ಕಾರಣಕ್ಕೆ ಬಾಲ್ಯ ವಿವಾಹಕ್ಕೆ ಹೋಗ್ಬಾರ್ದು, ಮಾಡಬಾರ್ದು, ಆ ಥರ ಎಲ್ಲ ಅವೇರ್ನೆಸ್ ಕ್ರಿಯೇಟ್ ಮಾಡ್ತಾ ಇದ್ದೀವಿ. ಡೆಫಿನೆಟ್ಲಿ ರಿಸಲ್ಟ್ ಸಿಗುತ್ತೆ ಫ್ಯೂಚರಲ್ಲಿ, ಡೆಫಿನೆಟ್ಲಿ ಕಡಿಮೆ ಆಗುತ್ತೆ ನಮ್ಮ ಡಿಸ್ಟಿಕಲ್ಲಿ.
ಸರ್, ಗಡಿ ಪ್ರದೇಶ ಆಗಿರೋದ್ರಿಂದ ಏನು ಇಸ್ಪೀಟು ಮತ್ತೆ ಕೋಳಿ ಪಂದ್ಯಗಳು ಜೊತೆಗೆ ಡ್ರಗ್ ಎಲ್ಲ ಇದೆಯಲ್ಲ ಸರ್, ಅದರ ಬಗ್ಗೆ.
ನಮ್ಮ chickballapur ಡಿಸ್ಟಿಕಲ್ಲಿ ನಾವು ರೆಗ್ಯುಲರ್ ಆಗಿ ಪ್ರತಿದಿನ ಆ, ಈ ಅಕ್ರಮ ಚಟುವಟಿಕೆಗಳ ಮೇಲೆ ಎಕ್ಸೈಸ್ ಇರಲಿ ಅಥವಾ ಗ್ಯಾಮ್ಲಿಂಗ್ ಇರಲಿ, ರೆಗ್ಯುಲರ್ ಆಗಿ ಗಾಂಜಾ ಇದೆಯಾ, ಬೇರೆ ಯಾವುದು ಡ್ರಗ್ಸ್ ಇದೆ, ರೆಗ್ಯುಲರ್ ಆಗಿ.